ಸಂಜೆ 5 ಗಂಟೆಗೆ ಹಾಸ್ಪಿಟಲ್ ಇಂದ ಕಾಲ್ ಬಂದಿದ್ದರಿಂದ ಸೋಹಾನ್ ಡ್ಯೂಟಿಗೆ ಹೊರಡ್ತಾನೆ. ಇನ್ನು ಮಲಗಿದ್ದ ಗೆಳೆಯನ ತಲೆ ಸವರಿ ಕೆಳಗೆ ಬಂದಾಗ ಮನದನ್ನೆಯ ಬ್ಲ್ಯಾಕ್ ಟೀ ರೆಡಿಯಾಗಿರುತ್ತದೆ. ಮನೆಯಲ್ಲಿ ಎಷ್ಟೇ ಕೆಲಸದವರಿದ್ದರೂ ಇವಳೇ ಅವನ ಅಗತ್ಯಗಳನ್ನು ಪೂರೈಸ್ತಾಳೆ ಅವ ಬಂದಾಗ. ಅವನಿಗೆ ಟೀ ಕೊಟ್ಟು ಅಲ್ಲೇ ನಿಂತಿದ್ದ ಸೃಷ್ಟಿಯನ್ನು ದಿಟ್ಟಿಸುತ್ತಾನೆ. ಸ್ಟಡೀಸ್ ಹೆಂಗೆ ನಡೀತಿದೆ ಡಿಯರ್? ಹಾಂ, ಪರವಾಗಿಲ್ಲ. ನೀವಿತ್ತೀಚೆಗೆ ತುಂಬ ಬ್ಯುಸಿ, ಮಾತಾಡೋಕ್ಕೂ ಸಿಗ್ತಾ ಇಲ್ಲ, ಫೋನ್ ಮಾಡೋಲ್ಲ, ನಾ ಮಾಡಿದರೆ ರಿಸೀವ್ ಮಾಡೋಲ್ಲ ಅಂತ ಪುಟ್ಟ ಮಕ್ಕಳಂತೆ ದೂರಿದಳು. ಓ ಮಹಾರಾಣಿಯವರೇ, ನನ್ನ ಕೆಲಸದ ಬಗ್ಗೆ ತಿಳಿದಿಲ್ವೇ? ನನಗೆ ದಿನದಲ್ಲಿ 2 ನಿಮಿಷ ಫೋನ್ನಲ್ಲಿ ಮಾತನಾಡದಷ್ಟು ಬ್ಯುಸಿನಾ? ಇನ್ಮೇಲೆ ಇಲ್ಲಿಗೆ ಆವಾಗವಾಗ ಬರ್ತಾ ಇರ್ತೀನಿ, ಬೇಕಾದಷ್ಟು ಮಾತಾಡ್ಬೋದು. ಹೌದು, ಎಲ್ಲರ ಮುಂದೆ ವಟವಟ ಅಂತೀರಾ, ಯಾರಾದರೂ ನೋಡಿದರೆ ನಮ್ಮ ಕತೆ ಅಷ್ಟೇ. ನನಗೊಂದು ಡೌಟ್ ಬೇಬಿ. ಏನು? ಇವರೆಲ್ಲರಿಗೂ ನಮ್ಮ ವಿಷಯ ಗೊತ್ತಾ ಅಂತ. ಯಾರೂ ನಮ್ಮನ್ನು ಏನೂ ಕೇಳ್ತಿಲ್ಲ. ಕೆಲವೊಂದು ಕಡೆ ನಾನು ನೀನು ಇಬ್ಬರೇ ಇದ್ದಿದ್ದು ಇದೆ, ಆಗಲೂ ಡೌಟ್ ಬಂದಿಲ್ವಾ ಅವರಿಗೆ? ಸ್ಟ್ರೇಂಜ್ ಅನಿಸ್ತಿದೆ ಹುಬ್ಬೇರಿಸಿ ಹೇಳಿದ. ಮೆತ್ತಗೆ, ಅವರಿಗೆ ಗೊತ್ತಿಲ್ಲ, ಇಲ್ಲಾಂದರೆ ನನ್ನ ಇಷ್ಟೊತ್ತಿಗೆ ಕೇಳ್ತಿದ್ರು. ಇವಾಗ ಸುಮ್ಮನಿರಿ, ಅಣ್ಣನ ಮ್ಯಾರೇಜ್ ಆದಮೇಲೆ ನೀವು ನಿಮ್ಮನೆಯಲ್ಲಿ ನಾನು ನಮ್ಮನೆಯಲ್ಲಿ ಮಾತನಾಡೋದು. ಅಲ್ಲಿಯವರೆಗೆ ಓಕೆ ಓಕೆ ಬೇಬಿ, ಸುಮ್ಮನೆ ಟೀ ಕುಡೀರಿ. ಈ ಫ್ಲೈಯಿಂಗ್ ಕಿಸ್ ಎಲ್ಲ ಏನು ಬೇಡ, ಯಾರಾದರೂ ಬಂದರೆ ಈಗ. ಟೀ ನಿಂತರ ಅಂತ ನೋಟದಲ್ಲೇ ಕೆಂಪಾಗಿಸಿದ ತನ್ನ ಮನದರಸಿಯ. ಆಯಿತು ಹೊರಡಿ ಬೇಗ, ಆಂಟಿ ಅಂಕಲ್ ಕಾಯ್ತಾ ಇದ್ದಾರೆ ನಿಮ್ಮನ್ನು. ಅವರು ಆಗಲೇ ಹೋದರು, ಸೋಹಾನ ಅಪ್ಪ ಅಮ್ಮ. ಓಕೆ ಸರಿ, ಮನೆಗೆ ಹೋಗಿ ಆಮೇಲೆ ಹಾಸ್ಪಿಟಲ್ಗೆ ಹೋಗಬೇಕು, ಬಾಯ್, ತಗೋ ಕಪ್ ಅಂತ ಕೈ ನೀಡಿದ. ತಗೊಳ್ಳೋಲ್ಲ, ಕೈ ಮುಂದೆ ಮಾಡಿದ ಬಲ ಕೈಗೆ ಮುತ್ತ ನೆಟ್ಟು ಕಣ್ಣು ಹೊಡೆದು ಕಪ್ ಕೈಯಲ್ಲಿಟ್ಟ. ಶ್, ಯಾರಾದರೂ ನೋಡಿದರೆ ಹೋಗಿ ಬೇಗ ಇಲ್ಲಿಂದ. ಅಷ್ಟರಲ್ಲಿ ಬಂದ ಪ್ರಕೃತಿ ಕೈಗೆ ಮುತ್ತಿಟ್ಟಿದ್ದನ್ನು ನೋಡಿ ನೋಡದವಳಂತೆ, ಹನುಮಂತ ಬಾಲ ಮಾತ್ರ ಇದೆ, ಹನುಮಂತ ಕಾಣಿಸ್ತಾ ಇಲ್ಲ ಅಂದಳು. ನಿಂಗೇನು, ನನ್ನ ಏನಾದರೂ ಅಂದಿಲ್ಲ ಅಂದರೆ ತಿಂದ ಅನ್ನ ಕರಗೋಲ್ವಾ? ಇಲ್ಲ, ಏನಿವಾಗ ಎನ್ನುತ್ತಾ ನೈಲ್ ಪಾಲಿಶ್ ಹಚ್ಚಿದ ಉಗುರನ್ನು ಊದುತ್ತಾ, ನನಗೆ ನಿನ್ನ ಜೊತೆ ಜಗಳ ಮಾಡುವ ಮೂಡಿಲ್ಲ, ತಾಳ್ಮೆನೂ ಇಲ್ಲ, ಸೃಷ್ಟಿ ಬಾಯ್ ಅನ್ನುತ್ತಾ ಹೋದ. ನೋಡು ಎಷ್ಟು ದಿಮಾಕು ಅವನಿಗೆ ಅಂದ ಪ್ರಕೃತಿಗೆ. ಯಾಕೆ ಅವರಿಗೆ ಹಾಗೆ ಅಂತೀಯಾ ಬೇಸರದಿಂದ ಸೃಷ್ಟಿ. ಅಮ್ಮ ನನ್ನ ಅವಳಿ, ತಾವು ಹೆಂಗೆ ನನ್ನ ಜೊತೆ ಹುಟ್ಟಿದ್ರೋ ನನಗೂ ನಿಂಗೂ ಒಂಚೂರು ಮ್ಯಾಚೇ ಆಗ್ತಿಲ್ಲವಲ್ಲೇ. 5 ನಿಮಿಷ ಮೊದಲು ಹುಟ್ಟಿದ್ದಕ್ಕೆ ಇಷ್ಟೊಂದು ಚೇಂಜಾ? ಹಾಂ, ನನಗೆ ನಿನ್ನ ಥರ ಕಣ್ಣಿಗೆ ಬೆರಳು ಹಾಕೋ ಥರ ಮಾತಾಡೋಕ್ಕೆ ಬರೋಲ್ಲ ಸದ್ಯ, ನನಗೆ ನಿನ್ನ ಬುದ್ಧಿ ಬಂದಿಲ್ಲ. ಅಯ್ಯೋ, ನನಗೆ ಸೋಹನ್ ಕಂಡ್ರೆ ಕೋಪ ಅಂದ್ಕೊಂಡಿದ್ಯಾ, ಸುಮ್ಮನೆ ಹಂಗೆ ರೇಗಿಸ್ತೀನಿ ಅಷ್ಟೇ ಕಣೆ ಅಂತ ಸೃಷ್ಟಿಯ ಭುಜ ಬಳಸಿ ಪ್ರೀತಿಯಿಂದ. ಅದು ನನಗೆ ಗೊತ್ತು, ಆದರೂ ನೀನು ರೇಗಿಸ್ಬೇಕಾದ್ರೆ ಬೇಸರ ಆಗುತ್ತೆ, ಎಷ್ಟಾದರೂ ಅಣ್ಣನ ಕ್ಲೋಸ್ ಫ್ರೆಂಡ್ ಅಲ್ವಾ? ಉಫ್, ನೀನಂತೂ ಯಾವಾಗ ಅವನ ಬಿಟ್ಕೊಟ್ಟಿದ್ಯಾ? ಅಂದಾಗೆ ಮನೆಯಲ್ಲಿ ಎಲ್ಲರೂ ಓಡಾಡ್ತಿರ್ತಾರೆ, ಸ್ವಲ್ಪ ನೋಡ್ಕೊಂಡಿರ್ಬೇಕು ಆಯಿತಾ? ಆಯಿತು ಎಂದವಳು. ಅಲ್ಲ, ನಾನ್ಯಾಕೆ ನೋಡ್ಕೋಬೇಕು, ಇವಳ್ಯಾಕೆ ನನಗೆ ಹಾಗೆ ಅಂತೆಲ್ಲ ಯೋಚಿಸ್ತಾ ನಿಂತಳು ಪೆದ್ದು ಮೃದು ಹೃದಯ ಸೃಷ್ಟಿ. ಇವಳು ಬದಲಾಗೋಲ್ಲ, ಹಿಂಗೇನೆ, ಸೂಕ್ಷ್ಮಗಳೇ ಗೊತ್ತಾಗೋಲ್ಲ ಅಂತ ನಗುತ್ತಾ ಪ್ರಕೃತಿ ತನ್ನ ರೂಮಿಗೆ ಹೋದಳು.
ರಾತ್ರಿ ಊಟದ ಸಮಯಕ್ಕೆ 12 ಚೇರ್ಗಳಿರುವ ದೊಡ್ಡ ಡೈನಿಂಗ್ ಟೇಬಲ್ನಲ್ಲಿ ಭೋಜನವು ರೆಡಿಯಾಗಿತ್ತು. ಒಂದು ಬದಿಯ ಮಧ್ಯದ ಚೇರಲ್ಲಿ ಶ್ರೀಕಂಠರು, ಎಡ ಬದಿಯಲ್ಲಿ ರಾಜವರ್ಧನ್, ಹರ್ಷವರ್ಧನ್, ಅವರ ಪಕ್ಕ ಅವರವರ ಮಕ್ಕಳು, ರಾಜೇಶ್ವರಿ ಮತ್ತು ಅವರ ಮಕ್ಕಳು. ತಾತನ ಆಪೋಸಿಟ್ ಸೀಟಲ್ಲಿ ಅಗಸ್ತ್ಯ, ಅವನ ಪಕ್ಕ ಶಾಂತಲಾ ಅವರು, ಬಡಿಸಲು ಮನೆಯ ಸೊಸೆಯಂದಿರು. ಎಲ್ಲರ ತಟ್ಟೆಗೆ ಬಡಿಸಿದ ನಂತರ ಎಲ್ಲರೂ ಕೈಮುಗಿದು ಊಟ ಮಾಡತೊಡಗಿದರು. ಯಾರೊಬ್ಬರೂ ಮಾತಿಲ್ಲ. ಬಹುಶಃ ಅಗಸ್ತ್ಯನ ಆರೋಗ್ಯದಿಂದೇನೋ ಇದು ಪ್ರಕೃತಿಗೆ ಸಹ್ಯವಾಗಲಿಲ್ಲ. ಯಾವಾಗಲೂ ನಗು ನಗುತ್ತಾ ಸಾಗುತ್ತಾ ಇದ್ದ ಊಟ ಸಪ್ಪೆ ಎನಿಸಿತು. ಅವಳು ಸುಮ್ಮನಿರದೆ, ಪ್ರದ್ಯುಮ್ನ ಓಪನ್ ಬಾಟಲ್ ಚಾಲೆಂಜ್ನಲ್ಲಿ ಯಾರು ವಿನ್ ಆದ್ರು? ಅಯ್ಯೋ ಅಕ್ಕ, ನಮ್ಮನೇಲಿ ಎಲ್ಲರದು ಆಗ್ತಾ ಬಂತು. ಅದರಲ್ಲಿ ಅಣ್ಣ ಮಾತ್ರ ವಿನ್ ಆಗಿದ್ದು. ಇನ್ನು ತಾತ, ಅಮ್ಮನು, ದೊಡ್ಡಪ್ಪ, ಅಪ್ಪ ಬಾಕಿ ಅಷ್ಟೆ. ನಾಳೆ ಗ್ರೌಂಡ್ ಎಲ್ಲ ಸೆಟ್ ಮಾಡೋಕೆ ಹೇಳಿದ್ದೀನಿ. ಶಾರ್ಪ್ 8 ಗಂಟೆಗೆ ಇದ್ರೆ ಆಯಿತು. ಎಲ್ಲರೂ ಒಮ್ಮೆಲೆ ಹೌಹಾರಿದರು. ಲೋ ಮೊಮ್ಮಗ್ನೆ, ನನಗೆ ಅಮ್ಮಮ್ಮಂಗೆ ಅದೆಲ್ಲ ಆಗೋಲ್ಲಪ್ಪ, ನಮಗೆ ವಯಸ್ಸಾಗಿದೆ. ಈ ವಯಸ್ಸಿನಲ್ಲಿ ಕಾಲು ಮುರಿದ್ರೆ ಕಷ್ಟ ಕಣೋ. ನಮ್ಮನ್ನು ಈ ಚಾಲೆಂಜ್ಗೆ ಕರಿಬೇಡ, ಬೇರೆ ಟಾಸ್ಕ್ ಇದ್ರೆ ಹೇಳು ಅಂದರು ತಾತ. ಓಕೆ ಡನ್ ತಾತ. ಅಂದರೆ ಅಪ್ಪ ದೊಡ್ಡಪ್ಪ ರೆಡಿನಾ ನಾಳೆಗೆ? ಲೋ ನಿನ್ನ, ದಿನಾ ಹೀಗೆ ಹೊಸ ಆಟ ಆಡಿಸ್ತಾ ಇರು, ಆಮೇಲೆ ಒಂದಿನ ನಾವು ವೀಲ್ ಚೇರ್ ಮೇಲೆ ಕೂತು ಓಡಾಡಬೇಕಾಗುತ್ತೆ. ಎಲ್ಲರೂ ಹರ್ಷ ಮಾತಿಗೆ ಗೊಳ್ಳೆಂದು ನಕ್ಕರು. ಇಷ್ಟಾದರೂ ಅಗಸ್ತ್ಯ ಮೌನವಾಗಿ ಊಟ ಮಾಡ್ತಿದ್ದ. ಅಗಸ್ತ್ಯ, ಯಾಕಪ್ಪ ಊಟ ಸರಿಯಾಗಿ ಸೇರ್ತಿಲ್ವಾ, ಕಿಚಡಿ ಮಾಡಿಕೊಡ್ಲಾ ಅಂದರು ರೋಹಿಣಿ ಕಳಕಳಿಯಿಂದ. ಬೇಡಮ್ಮ, ಇದೇ ಸಾಕು. ಸರಿ, ರಾತ್ರಿ ಮಲಗೋಕ್ಕೆ ಮುಂಚೆ ಹಳದಿ ಹಾಲು ಕಲಿಸ್ತೀನಿ, ಮರೀದೆ ಕುಡಿ. ಸರಿಯಮ್ಮ. ಅಷ್ಟರಲ್ಲಿ ಮಕ್ಕಳೆಲ್ಲ ಊಟ ಮುಗಿಸಿ ಎದ್ದರು. ಮತ್ತೆ ತಮ್ಮ ತಮ್ಮ ರೂಮಿಗೆ ಹೋದರು. ಸ್ವಲ್ಪ ಹೊತ್ತಲ್ಲೇ ಹೊರಗಡೆ ಹಾಲ್ನಲ್ಲಿ ಆಸೀನರಾದರು ದೊಡ್ಡವರೆಲ್ಲ. ಅವನ ಅನ್ಯಮನಸ್ಕತೆ ಗಮನಿಸಿದಾಗ ತಾತ, ಅಗಸ್ತ್ಯ ಯಾಕಪ್ಪ ಬೇಜಾರು? ಹಾಗೇನಿಲ್ಲ ತಾತ, ಮೂಡ್ ಸರಿಯಿಲ್ಲ. ಅದೇ ಆಕ್ಸಿಡೆಂಟ್ ಯೋಚನೆ ಮಾಡ್ತಿದ್ಯಾ, ಬಿಡು ಅದನ್ನು. ಇಲ್ಲ ತಾತ, ನಿಮಗೆಲ್ಲ ಒಂದು ವಿಷಯ ಹೇಳಬೇಕು, ಗಂಭೀರವಾಗಿ ನುಡಿದ. ಏನು? ಅದು ತಾನು ಆಕ್ಸಿಡೆಂಟ್ ಆದಾಗ ಸಿಕ್ಕಿದ ಆರತಿಯವರು ಮತ್ತು ಅವರ ಮಗಳ ಜವಾಬ್ದಾರಿ ತೆಗೆದುಕೊಂಡಿರುವುದಾಗಿ ಹೇಳಿದ. ಅದ ಕೇಳಿ ದಂಗಾದರು ಎಲ್ಲರೂ. ಏನು ಹೇಳ್ತಿದ್ಯೋ, ನಿಂಗೆ ಇದೆಲ್ಲ ಮ್ಯಾನೇಜ್ ಮಾಡೋಕ್ಕೆ ಆಗುತ್ತಾ? ಅದು ಅಲ್ಲದೆ ಹಾಸ್ಪಿಟಲ್ಗೆ ಓಡಾಡೋದು ಇರುತ್ತೆ, ನಿನ್ನ ಕೈಯಲ್ಲಿ ಇದೆಲ್ಲ ಸಾಧ್ಯನಾ? ಮತ್ತೊಮ್ಮೆ ಯೋಚಿಸು ಎಂದರು ರಾಜವರ್ಧನ್. ಇಲ್ಲ ಅಪ್ಪ, ನಾನು ಡಿಸೈಡ್ ಮಾಡಿದ್ದೀನಿ, ದೃಢವಾಗಿ ನುಡಿದ.
ನೀನು ಹ್ಞೂ ಅಂದಮೇಲೆ ನಮ್ಮದೇನು ಅಭ್ಯಂತರ ಇಲ್ಲ. ಪುಣ್ಯದ ಕೆಲಸ ಅದು. ಮತ್ತೊಂದು ಮಾತು, ಏನಾದರೂ ಸಹಾಯ ಬೇಕಂದರೆ ಕೇಳು. ತೀರಾ ರಿಸ್ಕ್ ಆದರೂ ನಮಗೆ ತಿಳಿಸ್ಬೇಕು. ಎಲ್ಲಾನು ನಿನ್ನ ತಲೆಗೆ ಹಾಕಬೇಡ, ನಾವೆಲ್ಲ ಇದ್ದೀವಿ ನಿನ್ನ ಜೊತೆ. Thanks ಅಪ್ಪ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ. ಆದರೆ ಆಫೀಸ್ ಕೆಲಸದಿಂದ ಸ್ವಲ್ಪ ದಿನ ದೂರ ಇರಬೇಕಾಗುತ್ತೆ. ಅವರು ಸ್ಟೇಬಲ್ ಆಗ್ತಿದ್ದಾಗೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. ನಾ ಫ್ರೀ ಆದಾಗಲೆಲ್ಲ ಆಫೀಸಲ್ಲಿ ಇರ್ತೀನಿ. It's my request, please ಎಂದಾಗ, you don't worry, ನಾನು ಅಣ್ಣ ಎಲ್ಲ ನೋಡ್ತೀವಿ, ನೀನು ನಿನ್ನ ರೆಸ್ಪಾನ್ಸಿಬಿಲಿಟಿ ಫೋಕಸ್ ಮಾಡು ಅಂದರು ಹರ್ಷವರ್ಧನ್.
Thanks ಚಿಕ್ಕಪ್ಪ. It's okay ಬೆನ್ನು ತಟ್ಟಿದರು. ಎಲ್ಲರಿಗೂ ಗುಡ್ ನೈಟ್ ಹೇಳಿ ರೂಮ್ಗೆ ಬಂದವನಿಗೆ ಆದ್ಯಾಳ ನೆನಪು ಬಹಳವೇ ಕಾಡಿತು. ಮೊಬೈಲ್ನಲ್ಲಿ ಇದ್ದ ಅವಳ ಫೋಟೋವನ್ನು ನೋಡುತ್ತಾನೇ ಇದ್ದ. ಇತ್ತ ಆದ್ಯಳಿಗೆ ನೋವಿನ ಜೊತೆಗೆ ಕೈಕಾಲಾಡಿಸಲು ಸಾಧ್ಯವಾಗದೆ ಮನದಲ್ಲೇ ಅಳುತ್ತಿದ್ದಳು. ಅಗಸ್ತ್ಯ ಎಲ್ಲಿದ್ದೀರಾ? ನನಗೆ ನೋವು ತಡೆದುಕೊಳ್ಳೋಕೆ ಆಗ್ತಾ ಇಲ್ಲ, ಪ್ಲೀಸ್ ಕರ್ಕೊಂಡೋಗಿ. ನನ್ನ ಅಪ್ಪ ಅಮ್ಮ ಎಲ್ಲಿದ್ದಾರೆ? ಅವ್ರು ಯಾಕೆ ಬರ್ತಿಲ್ಲ? ತುಸು ಮಿಸುಕಾಡತೊಡಗಿದಳು. ಡಾಕ್ಟರ್ಸ್ ಅವಳ ನೋವಿನ ತೀವ್ರತೆ ತಿಳಿದು ಪೇನ್ ಕಿಲ್ಲರ್ ಇಂಜೆಕ್ಷನ್ ನೀಡಿದರು.
ಅಗಸ್ತ್ಯ ಅಗಸ್ತ್ಯ ಅಂದುಕೊಂಡೇ ನಿದ್ರೆ ಹೋದಳು. ಅಗಸ್ತ್ಯನಿಗೆ ಇದ್ದಕ್ಕಿದ್ದಾಗೆ ತನ್ನನ್ನು ಆದ್ಯ ಕರೆದ ಹಾಗಾಯಿತು. ಏನಾದರೂ ಮುಂದೆ ಊಹಿಸಲಾಗದೆ ಫೋನ್ನಲ್ಲಿ ಹಾಸ್ಪಿಟಲ್ ICU ಡಿಪಾರ್ಟ್ಮೆಂಟ್ಗೆ ಕರೆ ಮಾಡಿದ. ಅಲ್ಲಿನ ಇಂಟೆನ್ಸಿವಿಸ್ಟ್ ಆದ್ಯಳ ಆರೋಗ್ಯದ ಬಗ್ಗೆ ತಿಳಿಸಿದರು. ಸ್ವಲ್ಪ ಸಮಾಧಾನವಾಯಿತು. ಇವನಿಗೆ ನಿದ್ರೆ ಬರದೆ ಹೊರಳಾಡಿದನು. ನಾಳೆ ಆದಷ್ಟು ಬೇಗ ಹಾಸ್ಪಿಟಲ್ಗೆ ಹೋಗಬೇಕೆಂದು ನಿರ್ಧರಿಸಿದನು. ರಾತ್ರಿ ಸುಮಾರು 12 ಗಂಟೆಯ ಸಮಯ. ರಾಜವರ್ಧನ್ ಅವರು ತಮ್ಮ ಪತ್ನಿಯನ್ನು ಕರೆದರು. ರೋಹಿಣಿ, ನಿನ್ನ ಕಾಲು ತೆಗಿತೀಯ ನನ್ನ ಮೇಲಿಂದ? ನನಗೆ ಕಾಲು ನೋಯ್ತಿದೆ ಕಣೆ. ಏ ಸುಮ್ಮನೆ ಮಲ್ಕೊಳ್ರಿ, ಆವಾಗಿಂದ ಕರಿತಾನೇ ಇದ್ದೀರಾ, ನಾನೇನು ಕಾಲು ಹಾಕಿಲ್ಲ ನಿಮ್ಮ ಮೇಲೆ. ಜಗಳ ಆಡುವ ಟೈಮಾ ಇದು? ಲೇ ನಾನು ಯಾಕೆ ತಮಾಷೆ ಮಾಡಲಿ, ಕಾಲು ನೋಯ್ತಿದೆ ಅಂದೆ, ಅದು ತಪ್ಪಾ? ಅಬ್ಬಬ್ಬಾ, ಏನು ಡ್ರಾಮಾ ಮಾಡ್ತೀರಾ, ಮಲಗಿದ್ದವಳನ್ನು ಎಬ್ಬಿಸಿ. ಮನೆಯಲ್ಲಿ ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ, ಅವರ ಮದುವೆ ಮಾಡಿ ಮೊಮ್ಮಕ್ಕಳನ್ನು ಆಡಿಸೋ ವಯಸ್ಸು, ಮಲ್ಕೊಳ್ರಿ ಸುಮ್ಮನೆ. ಲೇ ನನ್ನ ಕಷ್ಟ ನಿಂಗೆ ಅರ್ಥ ಆಗ್ತಿಲ್ವಾ? ಸರಿಯಾಗಿ ತಿಂತಾ ಇದ್ಯಾ ಇತ್ತೀಚೆಗೆ? ಡುಮ್ಮಿ ಬೇರೆ ಆಗ್ತಿದ್ಯಾ? ನನಗೆ ಮೊದಲೇ ಕಾಲು ನೋವು, ಅಂಥದ್ರಲ್ಲಿ ಇದೆಲ್ಲ ಬೇಕಾ? ತಮಾಷೆ ಮಾಡಬೇಡ್ವೆ ರೋಹಿ. ನಿಮ್ದೇನ್ರಿ ಮಧ್ಯರಾತ್ರಿಯಲ್ಲಿ ಗೋಳು, ಸರಿಯಾಗಿ ನಿದ್ದೆ ಮಾಡಲು ಬಿಡಲ್ಲ ಅಂತ ತಮ್ಮ ಪಕ್ಕದಲ್ಲಿರುವ ಬೆಡ್ ಲ್ಯಾಂಪ್ ಉರಿಸಿದರು. ಗಂಡನ ಕಡೆಗೆ ತಿರುಗಿ ರೀ ಎಂದು ಅವ್ಹಾರಿದರು. ಅವರು ಏನಾಯ್ತೆ ಎಂದು ತಿರುಗಲು ತನ್ನ ಒಂದು ಕಾಲನ್ನು ಅಪ್ಪನ ಮೇಲೆ ಹಾಕಿ ಪಿಳಿಪಿಳಿ ಕಣ್ಬಿಟ್ಕೊಂಡು ಏನೂ ಗೊತ್ತಿಲ್ಲದವರಂತೆ ಮಕ್ಕಳ ಥರ ಪೋಸ್ ಕೊಡ್ತಿದ್ದ ಅಗಸ್ತ್ಯ. ಅವರು ತಮ್ಮ ಕಡೆಯ ಬೆಡ್ ಲ್ಯಾಂಪ್ ಆನ್ ಮಾಡಿ, ನೀ ಏನು ಮಾಡ್ತಿದ್ಯಾ ಮಗನೇ ಇಲ್ಲಿ? ಅಪ್ಪ ನಿದ್ದೆ ಬರ್ತಿಲ್ಲ ನನಗೆ, ಅದಕ್ಕೆ ಬಂದೆ. ಏನೇ ರೋಹಿಣಿ, ನಿನ್ನ ಮಗನಿಗೆ ವಯಸ್ಸಾಗಿದೆ, ಮದುವೆ ಮಾಡಬೇಕು ಅಂತಿದ್ದೆ, ಇವನಿಗ ಮದುವೆ? ಲೋ ಏನೋ ಇದು, ನಿದ್ದೆ ಬರೋಲ್ಲ ಅಂತ ಇಷ್ಟು ದೊಡ್ಡವನಾದರೂ ಇಲ್ಲಿ ಬಂದು ಮಲ್ಕೋತೀಯಲ್ಲ, ನಾಚಿಕೆ ಆಗೋಲ್ವಾ? ಛೀ, ಅತ್ತೆ ಮಾವ ನೋಡಿದರೆ ಏನು ಅಂದ್ಕೊಳ್ಳಲ್ಲ, ಹೋಗಿ ನಿನ್ನ ರೂಮ್ನಲ್ಲಿ ಮಲಕೋ ಮಗನೇ. ಇಲ್ಲ ನಾನಿಲ್ಲೇ ಮಲಗೋದಮ್ಮ ಅಂತ ಅಪ್ಪನ ಬಳಸಿ ಮಲಗಿದ. ಮಗನೇ ನನಗೆ ಕಾಲು ನೋವು ಕಣೋ, ಮೊದಲನ ಥರ ಅಲ್ಲ, ನೀನು ನಿದ್ದೆ ಕಣ್ಣಲ್ಲಿ ಕಾಲು ಹೀಗೆ ಎತ್ತಿ ಹಾಕಿದರೆ ನನ್ನ ಗತಿ ಏನೋ? ಏನಿವಾಗ ನಾ ಇಲ್ಲಿಂದ ಹೋಗ್ಬೇಕಲ್ವಾ, ಹೋಗ್ತೀನಿ.
ನೀವಿಬ್ಬರೇ ನೆಮ್ಮದಿಯಾಗಿ ಮಲ್ಕೊಳ್ಳಿ, ಆದರೂ ಏನಾದರೂ ಮಾಡ್ಕೊಳ್ಳಿ, ನಾನು ತಾತನ ಹತ್ರ ಹೋಗ್ತೀನಿ ಅಷ್ಟೇ. ಗಂಡ ಹೆಂಡತಿ ಇಬ್ಬರು. ರೀ, ಅವ ಅತ್ತೆ ಮಾವನ ಹತ್ರ ಹೋಗ್ತೀನಿ ಅಂತಿದ್ದಾನೆ, ಕರೀರಿ ಪಾಪ, ಅವರ ನಿದ್ದೆನೂ ಹಾಳು. ಹೋಗ್ಲಿ ಹೋಗ್ಲಿ, ಅವರು ನಮ್ಮಪ್ಪ, ಒಂದು ಕೈ ಮೇಲೇನೆ ಅಂತ ನಗಾಡಿದರು. ಇವನೊಂದು ಕ್ಷಣ ಯೋಚಿಸಿ ಎಲ್ಲಿ ಹೋಗೋದು ಇವಾಗ ಅಂತ ಅತ್ತಿತ್ತ ನೋಡುತ್ತಿದ್ದ. ಮೊದಲನ ಫ್ಲೋರಲ್ಲಿ ಶ್ರೀಕಂಠ ದಂಪತಿ, ರಾಜವರ್ಧನ್ ದಂಪತಿ, ಹರ್ಷವರ್ಧನ್ ದಂಪತಿ, ಇನ್ನೊಂದು ರೂಮಲ್ಲಿ ರಾಜೇಶ್ವರಿ ಮತ್ತವರ ಪತಿ ಬಂದಾಗ ಇರುತ್ತಿದ್ರು.
ಎರಡನೇ ಫ್ಲೋರಲ್ಲಿ ಅಗಸ್ತ್ಯ ಒಂದು ರೂಮ್, ಸೃಷ್ಟಿ, ಪ್ರಕೃತಿ ಒಂದು ರೂಮ್, ಇನ್ನೊಂದು ರೂಮಲ್ಲಿ ಧ್ರುವಿ, ಪ್ರದ್ಯುಮ್ನ, ಅಥರ್ವ, ಹಿಮಾನಿ ಮಲಗುತ್ತಿದ್ದರು. ಇನ್ನೆರಡು ರೂಮ್ಗಳು ಖಾಲಿ. ಸೋಹನ್ ಬಂದರೆ ಮಾತ್ರ ಆ ರೂಮ್ಗಳನ್ನು ತೆರೆಯಲಾಗುತ್ತಿತ್ತು. ಅವ ಬಂದಾಗೆಲ್ಲ ಹೆಚ್ಚು ಗೆಳೆಯನ ರೂಮಲ್ಲೇ ಇರುತ್ತಿದ್ದ. ಮೂರನೇ ಮಹಡಿಯಲ್ಲಿ ಮೂರು ರೂಮ್ಗಳನ್ನು ಗೆಸ್ಟ್ ರೂಮ್ಗಳಾಗಿ ಮಾಡಿದ್ದರು. ಮತ್ತೆ ಇನ್ನೆರಡು ಗೇಮ್ಗಳಾಗಿ ಸಪರೇಟ್ ಹಾಲ್, ದೊಡ್ಡದಾದ ಹೋಮ್ ಥಿಯೇಟರ್, ಜಿಮ್ ಇತ್ತು. ಸ್ಟೋರ್ ರೂಮ್ ಸಹ ಅಲ್ಲೇ ಇತ್ತು. ಅಗಸ್ತ್ಯ ನಿದ್ದೆ ಬರದೆ ತನ್ನ ರೂಮಿನಿಂದ ಫಸ್ಟ್ ಫ್ಲೋರ್ಗೆ ಬಂದಿದ್ದ. ಅಪ್ಪನ ರೂಮಿಂದ ಹೊರಬಂದ ಅವನು ಚಿಕ್ಕಪ್ಪನ ರೂಮ್ಗೆ ಹೋಗುವುದಾ? ಛೇ ಬೇಡ, ನಾಳೆ ಬೆಳಿಗ್ಗೆ ದೊಡ್ಡ ಕಾಮಿಡಿ ಪೀಸ್ ಆಗ್ತೀನಿ ನಾನು. ಅದು ಅಲ್ಲದೆ ರಸಿಕ ಶಿಖಾಮಣಿ ಚಿಕ್ಕಪ್ಪ ಬಾಯಿ ಬಡ್ಕೊಂಡು ಡೋರ್ ಓಪನ್ ಮಾಡೋಲ್ಲ. ಇಲ್ಲ, ನನ್ನ ತಾತನೇ ಗತಿ ಎಂದೆಲ್ಲ ಎಷ್ಟು ಸರಿ ಮಲಗಿಲ್ಲ ಅಲ್ಲಿ ಎಂದು ಅವರ ರೂಮ್ ಬಳಿ ಬಂದು ಡೋರ್ ತಳ್ಳಿದ. ಅರೆ, ಇವರಿಬ್ಬರು ಲಾಕ್ ಮಾಡಿಕೊಂಡೇ ಮಲಗಿದ್ದಾರೆ, ನಮ್ಮಪ್ಪನೇ ಪರವಾಗಿಲ್ಲ, ಅಟ್ಲೀಸ್ಟ್ ಡೋರ್ ಓಪನ್ ಇಟ್ಕೊಂಡು ಮಲಗ್ತಾರೆ ಅಂದುಕೊಂಡು ಮೆತ್ತಗೆ ಡೋರ್ ಬಡಿದ. ಯಾರು? ನಾನು ತಾತ, ನಿದ್ದೆ ಬರ್ತಿಲ್ಲ, ಅದಕ್ಕೆ ನಿಮ್ಮ ಹತ್ರ ಬಂದೆ, ಡೋರ್ ಓಪನ್ ಮಾಡಿ. ಇಲ್ಲ ಕಣೋ, ನಿನ್ನ ರೂಮ್ಗೆ ಮಲ್ಕೋ, don't disturb us. ಎಲ್ಲ ಇವರ ತಾತ, please open the door. No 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 no, ನಿನಗೆ ಮದುವೆ ಆಗಿದ್ದರೆ ಈ ಪರಿಸ್ಥಿತಿ ಬರ್ತಿತ್ತಾ? ಎಲ್ಲರ ರೂಮ್ ಬಡೀತಿದ್ಯಲ್ಲ ಸರಿ ರಾತ್ರಿಯಲ್ಲಿ. ಓ ಗಾಡ್, ಹೋಗಿ ಬಂದು ಅಲ್ಲಿಗೆ ನಿಂತ್ಕೊಳ್ತಾರೆ ಎಲ್ಲ. ಇನ್ನು ಇವರು ಬಾಗಿಲು ತೆಗೆಯುವ ಲಕ್ಷಣನೇ ಇಲ್ಲ. ಆತ ಡೋರ್ಗೆ ಒಮ್ಮೆ ನಸುಕೋಪದಿಂದಲೇ ಸರಿಯಾಗಿ ಬಡಿದು ಹೋದ. ಹೋದ ನಂತರ ಶಾಂತಲಾಲ್ ಅವರು, ರೀ ಯಾಕ್ರಿ ಮಗು ಬಂದಾಗ ಡೋರ್ ತೆಗೆದಿಲ್ಲ? ಲೋ ಮಗುನ ಅವನು, ಮದುವೆಯಾಗಿ ಮಗು ಮಾಡ್ಕೊಳ್ಳುವ ವಯಸ್ಸು. ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡಿದ್ದಕ್ಕೇನೆ ಈಗಲೂ ಎಲ್ಲರ ರೂಮ್ ಬಾಗಿಲು ತಟ್ಟೋದು. ಏನು ನಿಮ್ಮದು, ನೀವುಂಟು ಅವನುಂಟು, ನನಗೆ ನಿದ್ದೆ ಬರ್ತಿದೆ. ಮತ್ತೆ ತನ್ನ ರೂಮ್ನೆಡೆಗೆ ಹೊರಟ ಅಗಸ್ತ್ಯಗೆ ಮನಸ್ಸಾಗದೆ ಪಕ್ಕದಲ್ಲಿರೋ ತಂಗಿಯ ರೂಮ್ಗೆ ಹೋದ. ನಾಲ್ಕು ಜನ ಮಲಗುವಷ್ಟು ಮಂಚದಲ್ಲಿ ನಾನೊಂದು ತೀರ ನೀನೊಂದು ತೀರ ಅಂತ ಮಧ್ಯದಲ್ಲಿ ಗ್ಯಾಪ್ ಬಿಟ್ಟು ಮಲಗಿದ್ದರು. ಇವ ಹೋಗಿ ಮಧ್ಯದಲ್ಲಿ ಬಿದ್ಕೊಂಡ. ತಂಗಿಯರಿಗೆ ಅಣ್ಣ ಬಂದಿದ್ದು ಗೊತ್ತಾಗಿ ನಿದ್ದೆ ಕಣ್ಣಲ್ಲಿ ಅಣ್ಣನ ಚಾಚಿದ ತೋಳಲ್ಲಿ ತಲೆಯಿಟ್ಟು ಮಲಗಿದರು. ಪ್ರಕೃತಿ, ನೀನು ಬರ್ತೀಯ ಅಂತ ಗೊತ್ತಿತ್ತು ಅಣ್ಣ ಅಂದಳು ನಿದ್ದೆಗಣ್ಣಿನಲ್ಲಿ. ಗುಡ್ ನೈಟ್ ಅಂದು ಇಬ್ಬರ ಹಣೆಗೆ ಮುತ್ತಿಟ್ಟವನಿಗೆ ನಿದ್ದೆ ಆವರಿಸಿತ್ತು. ಬೆಳಿಗ್ಗೆ ತಂಗಿಯರಿಬ್ಬರು 6 ಗಂಟೆಗೆ ಎದ್ದು ಇನ್ನೂ ನಿದ್ದೆಯಲ್ಲಿದ್ದ ಅಣ್ಣನಿಗೆ ತಮ್ಮ ಬೆಡ್ಶೀಟನ್ನು ಹೊದಿಸಿದರು. ಅವರು ಸ್ನಾನ ಆದರೂ ಇನ್ನೂ ಮಲಗಿದ್ದ ಅಣ್ಣನನ್ನು ಸೃಷ್ಟಿ ಎಬ್ಬಿಸಲು ಮತ್ತೆ ಮುದುರಿ ಮಲಗುತ್ತಾನೆ. ಅಣ್ಣ 7 ಗಂಟೆ ಆಯಿತು, ಏಳೋ, ಜಿಮ್ಗೆ ಹೋಗೋಲ್ವಾ ಅಣ್ಣ? ಇಲ್ಲ ಪುಟ್ಟ, ಸುಸ್ತು ಇದೆ, ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತೀನಿ. ಅಷ್ಟರಲ್ಲಿ ಕೆಳಗಿನಿಂದ ಗಡಿಬಿಡಿಯಲ್ಲಿ ಜೋರಾಗಿ ಅಗಸ್ತ್ಯನ ಕರೆಯುತ್ತಿರುವುದು ಕೇಳಿಸಿತ್ತು. ಮಲಗಿದ್ದ ಅಗಸ್ತ್ಯಗೆ ಕೆಳಗಡೆಯಿಂದ ಕರೆಯೋದು ಕೇಳಿಸುತ್ತೆ. ಎದ್ದವ ಗಡಿಬಿಡಿಯಲ್ಲಿ ಕೆಳಗಡೆ ಕಾಲ್ ಮಾಡಿದಾಗ ಆಗಲೇ ಸೋಹನ್ ಕಾಲ್ ಮಾಡಿದ್ದ, ಫೋನ್ ರಿಸೀವ್ ಮಾಡಲಿಲ್ವಂತೆ, ಎಲ್ಲಿದ್ಯಾ ಅಂದರು ಅವನ ಅಪ್ಪ. ಅದು ಟ್ವಿನ್ಸ್ ರೂಮ್ನಲ್ಲಿ ಇದ್ದೆ, ಫೋನನ್ನು ರೂಮ್ನಲ್ಲೇ ಇದೆ ಅಂತ ನೋಡ್ತೀನಿ ಅಂದ. ಅವಸರ ಅವಸರವಾಗಿ ರೂಮ್ಗೆ ಓಡಿದ. ನೋಡಿದ್ರೆ ಸೋಹಾನ್ 3 ಮಿಸ್ ಕಾಲ್ ಇತ್ತು. ತಕ್ಷಣ ಕರೆ ಮಾಡಲು, ಒಂದು ಬ್ಯಾಡ್ ನ್ಯೂಸ್ ಇದೆ ಕಣೋ ಬೇಸರದಿಂದ. ಏನೋ ಎಂದು ಡವಗುಟ್ಟುವ ಎದೆ ಹಿಡಿದುಕೊಂಡೆ. ಅದು ಆರತಿ ಮ್ಯಾಮ್ ಕೋಮಾಗೆ ಹೋಗಿದ್ದಾರೆ ಆಪರೇಷನ್ ಎಲ್ಲ ಆದ್ಮೇಲೆ. ವಾಟ್? ಹ್ಞೂ ಕಣೋ, ಆದೇಶ್ ಹರ್ಷಿತನ ನೋಡೋಕೆ ಆಗ್ತಿಲ್ಲ. ಆವಾಗ್ನಿಂದಲೂ ಅಳ್ತಾನೇ ಇದ್ದಾರೆ. ಛೇ, ಅವರ ಫ್ಯಾಮಿಲಿ ಎಲ್ಲ ದಿಕ್ಕು ಪಾಲಾಯ್ತು ಅಂದ ದುಃಖದಿಂದ. ಆದ್ಯಾ ಹೇಗಿದ್ದಾಳೆ ಎನ್ನುವಾಗಲೇ ಗಂಟಲುಬ್ಬಿ ಬಂತು. ಅವಳು ಚೆನ್ನಾಗಿದ್ದಾಳೆ. ಆದ್ಯಾ ಓಟಿ 9:30ಕ್ಕೆ ಪೋಸ್ಟ್ ಆಗಿದೆ, ಆದಷ್ಟು ಬೇಗ ಬಾ ಎಂದ. ಸರಿ ಎಂದು ಬೇಗ ಬೇಗನೆ ಸ್ನಾನ ಮುಗಿಸಿ ಬೆಳಗಿನ ಪೂಜೆಗೆ ಓಡೋಡಿ ಬಂದ. ಇನ್ನು ಬರಬೇಕಾದ್ರೆ ತಾತ ಆಗಲೇ ಪೂಜೆ ಮಾಡ್ತಿದ್ರು. ಪೂಜೆಯ ನಂತರ ಮಂಗಳಾರತಿ ತೆಗೆದುಕೊಂಡು ಎಲ್ಲರೂ ಇವನು ಅತ್ಯಂತ ಭಕ್ತಿಯಿಂದ ಆದ್ಯಳಿಗಾಗಿ ಪ್ರಾರ್ಥಿಸಿದ. ದೇವರೇ, ಇವತ್ತು ಆದ್ಯಗೆ ಮೊದಲ ಸರ್ಜರಿ, ಯಾವುದೇ ಸಮಸ್ಯೆ ಆಗದಿರೋ ಥರ ನೋಡು ತಂದೆ ಎಂದು ಮಂಜುನಾಥ ಸ್ವಾಮಿಯಲ್ಲಿ ಕೇಳಿಕೊಂಡ. ಮಕ್ಕಳೆಲ್ಲ ತಿಂಡಿ ತಿಂದು ಸ್ಕೂಲ್ ಕಾಲೇಜ್ ಅಂತ ಹೊರಟರು. ಷಷ್ಠಿ ಪ್ರಕೃತಿ ಮೊದಲ ವರ್ಷದ master degree fashion design and business management ಮಾಡ್ತಿದ್ರು. Dhruvi second PUC science, Pradyumna 8ನೇ class, Atharva first year BCom, Himani 6ನೇ class. ಅಗಸ್ತ್ಯನು ಆತುರ ಆತುರವಾಗಿ ತಿಂಡಿ ತಿಂದು ಓಡಿದನು. ಶಾರ್ಪ್ 9:15ಕ್ಕೆ ಹಾಸ್ಪಿಟಲ್ನಲ್ಲೇ ಇದ್ದ. ಸೋಹನ್ ಮೊದಲೇ ಬಂದಿದ್ದ. ಅಷ್ಟರಲ್ಲಿ ಡಾಕ್ಟರ್ ನರೇನ್ ಬಂದರು. ಇವರೊಡನೆ ಮಾತನಾಡಿ ICU ಆದ್ಯಳ ಬಳಿ ಹೋದರು. ಅವಳ ಜನರಲ್ ಕಂಡೀಷನ್ ತಿಳಿದುಕೊಂಡು ಓಟಿಗೆ ಶಿಫ್ಟ್ ಮಾಡಲು ಹೇಳಿದರು. ಅಗಸ್ತ್ಯನಿಗೆ ಕನ್ಸೆಂಟ್ ಫಾರ್ಮ್ಗಳಿಗೆ ಸೈನ್ ಮಾಡುವಾಗ ಕೈ ನಡುಗುತ್ತಿತ್ತು. ಸೋಹಾನ್ ಕೂಡ ಸೈನ್ ಮಾಡಿದ. ಆದೇಶ್ ಹರ್ಷಿತ ಬರುವಷ್ಟರಲ್ಲಿ ಫಾರ್ಮಾಲಿಟೀಸ್ ಎಲ್ಲ ಮುಗಿದು ಓಟಿಗೆ ಶಿಫ್ಟ್ ಮಾಡಿದರು. ಐಸಿಯುಯಿಂದ ಹೊರಗೆ ಕರೆತಂದ ಆದ್ಯಾಳ ಕಂಡು ಎಲ್ಲರಿಗೂ ಅಳು ಬಂತು. ಎಲ್ಲರೂ ಅವಳ ಕೈ ಹಿಡಿದು ಭರವಸೆ ನೀಡಿದರು. ಅಗಸ್ತ್ಯ ಮತ್ತು ಮನೆಯವರ ಕೈಸ್ಪರ್ಶದ ಅರಿವಾದಂತೆ ನೆಮ್ಮದಿಯ ಉಸಿರು ಬಿಟ್ಟಳು. ಓಟಿಯ ರೆಡ್ ಲೈಟ್ ಆನ್ ಆಯಿತು. ಸುಮಾರು 3-4 ಗಂಟೆಗಳ ಸುದೀರ್ಘ ಸರ್ಜರಿ. ಇದರ ಮಧ್ಯೆ ಆಫೀಸ್ಗೂ ಒಮ್ಮೆ ಹೋಗಿ ಬಂದ. ಓಟಿ ಮುಗಿಯುವಷ್ಟೊತ್ತಿಗೆ ಮತ್ತೆ ಬಂದಿದ್ದ. ಆದರೆ ಆದ್ಯ ಪ್ರಜ್ಞೆ ಇಲ್ಲದೆ ಮಲಗಿದ್ದಳು ಅನಸ್ತೇಷ ಪವರಿಂದ. ಅವಳನ್ನು ಮತ್ತೆ ಐಸಿಯುಗೆ ಶಿಫ್ಟ್ ಮಾಡಿದ ನಂತರವೇ ಅವ ಮನೆಗೆ ಊಟಕ್ಕೆ ಹೋಗಿದ್ದು. ಮನೆಗೆ ಹೋದರೂ ಮನ ಆದ್ಯಳ ಸುತ್ತನೇ ಇತ್ತು. ಸಂಜೆ ಮನೆಗೆ ಬರೋಕೆ ಮುಂಚೆ ಮತ್ತೊಮ್ಮೆ ಆದ್ಯನ ನೋಡಿ ಬಂದ. ಮುಖದ ಸರ್ಜರಿಯಾಗಿರುವುದರಿಂದ ನೇಸಲ್ ಇಂಟ್ಯೂಬೇಷನ್ ಅಡಚಣೆಯಾಗಿತ್ತು. ಸರ್ಜರಿ ವೇಳೆಯಲ್ಲಿ ತೊಂದರೆ ಆಗಬಾರದೆಂದು ಅವಳಿಗೆ ಮಾಡಿದ್ದ ನೇಸಲ್ ಇಂಟ್ಯೂಬೇಷನ್ ತೆಗೆದು ಟ್ರೆಕಿಯೋಸ್ಟಮಿ ಮಾಡಿದ್ದರು. ಅಂದರೆ ಕೃತಕ ಉಸಿರಾಟದ ಜೋಡಣೆಯ ವಿಧ ಇದೊಂದು. ಸೀದಾ ಉಸಿರಾಟದ ವ್ಯವಸ್ಥೆಯನ್ನು ಟ್ರೇಕಿಯಾ ಮೂಲಕ ಅಳವಡಿಸ್ತಾರೆ. ಇದರ ಬಗ್ಗೆ ಆದ್ಯಾಳ ಅಣ್ಣ, ಅಕ್ಕ, ಸೋಹಾನ್, ಅಗಸ್ತ್ಯ ಪರ್ಮಿಷನ್ ಕೂಡ ಪಡೆದುಕೊಂಡಿದ್ದರು. ಜೀವಕ್ಕಿಂತ ದೊಡ್ಡದೇನಲ್ಲ. Hospital doctors, sisters, brothers, group D members ಎಲ್ಲರಿಗೂ ಆದ್ಯಳನ್ನು ಕಂಡರೆ ಅನುಕಂಪವಿತ್ತು. ಎಲ್ಲರೂ ಅವಳನ್ನು ತುಸು ಹೆಚ್ಚಾಗಿ ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದರು. ಆ ದಿನ ಕಳೆದೇ ಹೋಯಿತು.
ಆದೇಶ್ದು ಸ್ಟಡಿ ಇನ್ಕಂಪ್ಲೀಟ್ ಆಗಿತ್ತು. ಆದ ಕಾರಣ ಹರ್ಷಿತಾ ತಾನು ಹಾಸ್ಪಿಟಲ್ ಮತ್ತು ಅಮ್ಮನನ್ನು ನೋಡಿಕೊಳ್ತೇನೆ, ನೀನು ಹೋಗಿ ಸ್ಟಡಿ ಕಂಪ್ಲೀಟ್ ಮಾಡಿ ಬಾ ಎಂದು ಒತ್ತಾಯದಿಂದ USAಗೆ ಕಳುಹಿಸಿದಳು. ಆಮೇಲೆ ಅವಳಿಗೂ ಎರಡೆರಡು ಕಡೆ ಓಡಾಡಿ ಹೈರಾಣಾಗಿದ್ದಳು. ಗಂಡ ಆಸ್ಟ್ರೇಲಿಯಾದಲ್ಲಿ ಇದ್ದ, ಪುಟ್ಟ ಮಗು ಬೇರೆ. ಸ್ವಲ್ಪ ದಿನಕ್ಕೆ ಇವಳ ಜೊತೆ ಉಳಿಯಲು ಬಂದ ಅತ್ತೆ ಮಾವ ಹೊರಡುವವರಿದ್ದರು. ಅದರಿಂದ ಹರ್ಷಿತಾ ತನ್ನ ಅಮ್ಮ ಆರತಿಯನ್ನು ತಮ್ಮ ಪ್ರಾರ್ಥನಾ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿಸಿಕೊಂಡಿದ್ದಳು. ಅವರದು ಒಬ್ಸ್ಟೆಟ್ರಿಕ್ಸ್ ಆ್ಯಂಡ್ ಗೈನಕಾಲಜಿ ಹಾಸ್ಪಿಟಲ್ ಆದರೂ ನ್ಯೂರೋ ಸರ್ಜನ್ ಡಾಕ್ಟರ್ ಯತೀಶ್ ಅವರನ್ನು ಅಲ್ಲಿಗೆ ಬಂದು ಟ್ರೀಟ್ಮೆಂಟ್ಗೆ ವ್ಯವಸ್ಥೆ ಮಾಡಲಾಗಿತ್ತು. ಮನೆ ಕಾರ್ ಡ್ರೈವರ್ ರಮೇಶ್ ರವರು ತಮ್ಮ ಹೆಂಡತಿ ರಾಧಾರನ್ನು ಆರತಿಯವರ ಬಳಿ ಬಿಟ್ಟಿದ್ದರು. ಮಗಳು ಕಾವ್ಯ ಕೂಡ ಆರತಿಯವರನ್ನು ಬಿಡುವಾದಾಗಲೆಲ್ಲ ನೋಡಿಕೊಳ್ಳುತ್ತಿದ್ದಳು. ಜೊತೆಗೆ ಆವಾಗವಾಗ ಬಂದು ಆದ್ಯಳನ್ನು ಕಾಣುತ್ತಿದ್ದಳು. ಸೊ ಇದರಿಂದ ಸೋಹಾನ್ ಮತ್ತು ಅಗಸ್ತ್ಯನಿಗೆ ಆದ್ಯಳ ಜವಾಬ್ದಾರಿ ಅಷ್ಟೇ ಇತ್ತು. ಈತ ಅಗಸ್ತ್ಯನಿಗೆ ಹಾಸ್ಪಿಟಲಿಂದ ಕಾಲ್ ಬಂದರೆ ವೇಟಿಂಗ್ ಇಡುವುದು ಅಷ್ಟು ಇಷ್ಟ ಇರಲಿಲ್ಲ. ಅದಕ್ಕಾಗಿ ಸಪರೇಟ್ ಫೋನ್ ಆ್ಯಂಡ್ ಸಿಮ್ ತಕ್ಕೊಂಡಿದ್ದ. ಯಾವುದೇ ಮೀಟಿಂಗ್ ಇರಲಿ, ಏನೇ ಎಮರ್ಜೆನ್ಸಿ ಇರಲಿ, ಹಾಸ್ಪಿಟಲಿಂದ ಕಾಲ್ ಬಂದರೆ ತಕ್ಷಣ ರಿಸೀವ್ ಮಾಡ್ತಿದ್ದ. ಎಷ್ಟೇ ಕೆಲಸ ಇದ್ದರೂ ಕಣ್ಣು ಮಾತ್ರ ಮೊಬೈಲ್ ಕಡೆಗೆ ಇತ್ತು. ಇದು ರಾಜವರ್ಧನ್, ಹರ್ಷವರ್ಧನ್ ಮತ್ತು ಮನೆಯವರ ಗಮನಕ್ಕೆ ಬಂದಿದ್ದರೂ ಕೇಳದೆ ಸುಮ್ಮನಿದ್ದರು. ನೋಡು ನೋಡುತ್ತಿದ್ದಂತೆ 3 ತಿಂಗಳು ಕಳೆದಿತ್ತು. ಆದ್ಯಕ್ಕೆ ಮೊದಲು ಮ್ಯಾಕ್ಸಿಲ್ಲೋ ಫೇಶಿಯಲ್ ಸರ್ಜರಿ ಮಾಡಲಾಗಿತ್ತು. ನಂತರ ಫೇಶಿಯಲ್ ಕಾಸ್ಮೆಟಿಕ್ ಸರ್ಜರಿ. ಸರ್ಜರಿ ಮುಗಿಸಿ ಬರುತ್ತಿದ್ದ ಡಾಕ್ಟರ್ ನರೇನ್ ಅವರು ಅರಳಿದ ಮುಖವೇ ಹೇಳುತ್ತಿತ್ತು ಆದ್ಯ ಸರ್ಜರಿಯು ಪ್ರತಿ ಬಾರಿ ಸಕ್ಸಸ್ ಆಗಿದೆ ಅಂತ. ಎಂದಿನಂತೆ ಅಗಸ್ತ್ಯ ಸೋಹನ್ ರವರು ICU visiting time ಪ್ರಕಾರ ದಿನಕ್ಕೆ 2 ಬಾರಿಯಂತೆ ನೋಡಿ ಬರುತ್ತಿದ್ದರು. ಮಧ್ಯೆ ಹರ್ಷಿತಳು ಬಂದು ನೋಡುತ್ತಿದ್ದಳು. ಎಷ್ಟೇ ಬ್ಯುಸಿ ಇದ್ದರು. ಆದ್ಯಳು ನಿಧಾನಕ್ಕೆ ಚೇತರಿಸಿಕೊಳ್ಳುತ್ತಾ ಹೋದಳು. ಮುಖದ ಸರ್ಜರಿ ಬಹುಪಾಲು ಆಗಿದ್ದರಿಂದ ಮೊದಲಿನ ನೋವು ಕಡಿಮೆ ಆಗುತ್ತಿತ್ತು. ಒದ್ದಾಟವೂ ಕಡಿಮೆಯಾಗಿತ್ತು. ತನ್ನ ಕೈಕಾಲುಗಳನ್ನು ಬಿಚ್ಚಲು ಕೈಯಲ್ಲೇ ಸಂಜ್ಞೆ ಮಾಡುತ್ತಿದ್ದಳು. ಕೈಕಾಲುಗಳನ್ನು ಬಿಚ್ಚಿ ಒಂದೆರಡು ದಿನ ಕಳೆದು ನೋಡಿದ ಮೇಲೆ ಅವಳೇನೂ ವೈರ್ಗಳಾಗಲಿ ಬ್ಯಾಂಡೇಜ್ಗಳಾಗಲಿ ಎಳೆಯಲು ಹೋಗದಿರುವುದು ಗಮನಕ್ಕೆ ಬಂದು ಸುಮ್ಮನೆ ಅವಳ ಪಾಡಿಗೆ ಬಿಟ್ಟಿದ್ದರು. ಅಗಸ್ತ್ಯ ಸೋಹನ್ ಬಂದಾಗಲೆಲ್ಲ ಏನೇನೋ ಕೇಳಲು ಹವನಿಸುತ್ತಿದ್ದಳು. ಇವರಾದಷ್ಟು ಅರ್ಥೈಸಿಕೊಂಡು ಮಾತನಾಡುತ್ತಿದ್ದಳು. ಅವಳಿಗೆ ಮಾತನಾಡಲು ಸಾಧ್ಯವಾಗಿರಲಿಲ್ಲ. ಕಾರಣ ಟ್ರೆಕಿಯೋಸ್ಟಮಿ. ಸ್ವಲ್ಪ ಟ್ರೈ ಮಾಡಿದರೂ ಕೆಮ್ಮು ಉಮ್ಮಳಿಸಿ ಬರುತ್ತಿತ್ತು. ಇದರ ಮಧ್ಯೆ ಅವಳಿಗೆ ಶ್ವಾಸಕೋಶಗಳಲ್ಲಿ ಇನ್ಫೆಕ್ಷನ್, ಸ್ವಲ್ಪ ಮಟ್ಟಿಗೆ ಕಫ ಆಗಿತ್ತು. ಅದನ್ನು ಸಕ್ಷನ್ ಮಾಡಿ ತೆಗೆಯುವಾಗ ಅಗಸ್ತ್ಯನಿಗೆ ಜೀವ ಹೋದಾಗೆ ಆಗುತ್ತಿತ್ತು. ಆ ಸೌಂಡ್, ಆ ಕ್ಷಣದ ಅವಳ ನರಳಾಟ ನೋಡಲಾಗದೆ ಅಲ್ಲಿಂದ ಹೊರಗಡೆ ಬರುತ್ತಿದ್ದ. ನುರಿತ ಡಾಕ್ಟರಿಂದ ಟ್ರೀಟ್ಮೆಂಟ್ ಕೊಡಲು ಅದು ಬೇಗ ವಾಸಿಯಾಯಿತು. ಅಗಸ್ತ್ಯ ಸೋಹನ್ ಮನೆಯವರೆಲ್ಲರೂ ಅವಳನ್ನು ನೋಡಿದರು. ನೋಡಿದ ದಿನ ಎಲ್ಲರ ಕಣ್ಣುಗಳು ಕೊಳಗಳಾಗಿದ್ದವು. ಇದರ ನಡುವೆ ಅವಳ ಉಸಿರಾಟದ ವ್ಯವಸ್ಥೆಯು ಸರಿಯಾಗಿ ಕೆಲಸ ಮಾಡುತ್ತಿದ್ದರಿಂದ ನಿಧಾನವಾಗಿ ಟ್ರೆಕಿಯೋಸ್ಟಮಿಯನ್ನು ರಿಮೂವ್ ಮಾಡಲಾಯಿತು. ಅಲ್ಲಿಯವರೆಗೆ ಫ್ಲೂಯಿಡ್ಸ್, ಪ್ರೋಟೀನ್, ಅಲ್ಬುಮಿನ್ ಅಂತ IV drips ಮೂಲಕ ಕೊಡುತ್ತಿದ್ದವರು ನಿಧಾನಕ್ಕೆ ಸ್ಪೂನ್ ಮೂಲಕ ಬಾಯಲ್ಲಿ ದ್ರವ ಪದಾರ್ಥಗಳನ್ನು ನೀಡಲು ಆರಂಭಿಸಿದರು. ಇದರಿಂದ ಸ್ವಲ್ಪ ಮಟ್ಟಿಗೆ ಆದ್ಯಳಿಗೆ ಕೂತಲ್ಲಿಂದ ಎದ್ದೇಳುವಷ್ಟು ಶಕ್ತಿ ಬಂದಿತ್ತು. ದಿನಗಳು ಯಾರ ಅಪ್ಪಣೆಗೂ ಕಾಯದೆ ಸಾಗುತ್ತಲಿತ್ತು. ಆದ್ಯಳನ್ನು ICU ಇಂದ ಸೂಪರ್ ಡಿಲಕ್ಸ್ ರೂಮ್ಗೆ ಶಿಫ್ಟ್ ಮಾಡಿದರು.
ಅವಳನ್ನು ನೋಡಿಕೊಳ್ಳಲು ವಾರ್ಡ್ ಸ್ಟಾಫ್ ಇದ್ದರು. ಮೂರು ಶಿಫ್ಟ್ಗೂ ಒಬ್ಬೊಬ್ಬರಂತೆ ಸಿಸ್ಟರ್ಗಳನ್ನು ಅವಳೊಂದಿಗೆ 24 ಗಂಟೆ ಅವರ್ಸ್ ಇರಲು ನೇಮಕ ಮಾಡಿದ್ದ ಅಗಸ್ತ್ಯ. ಅದ ನೋಡಿ ಸೋಹನ್ ಬಿದ್ದು ಬಿದ್ದು ನಕ್ಕು ಸರಿಯಾಗಿ ಪ್ರೀತಿಯ ಒದೆ ತಿಂದಿದ್ದ ಗೆಳೆಯನಿಂದ. ಆದ್ಯ ನಿಧಾನಕ್ಕೆ ಮಾತನಾಡಲು ಆರಂಭಿಸಿದಳು. ಟ್ರಕಿಯೋಸ್ಟಮಿ ಮಾಡಿದ್ದರಿಂದ ಗಂಟಲು ಒಮ್ಮೊಮ್ಮೆ ಕೈ ಕೊಡುತ್ತಿತ್ತು. ತಡವರಿಸಿ ಕೆಮ್ಮುತ್ತಾ ಕೆಮ್ಮುತ್ತಾ ಮಾತನಾಡುತ್ತಿದ್ದಳು. ಆದರೂ ಧೃತಿಗೆಡದೆ ಮತ್ತೆ ಮತ್ತೆ ಪ್ರಯತ್ನಿಸುತ್ತಿದ್ದಳು. ಅಗಸ್ತ್ಯ ಸೋಹನ್ಗೆ ಈಗ ಆದ್ಯಳೊಡನೆ ಇರಲು ಟೈಮ್ ಲಿಮಿಟ್ಸ್ ಇರಲಿಲ್ಲ. ಮೂವರು ಸೇರಿದಾಗ ತರಲೆ ನಗುವಿಗೇನೂ ಕೊರತೆ ಇರಲಿಲ್ಲ. ಮೂವರು ನೀವು ತಾವು ಅನ್ನುತ್ತಿದ್ದವರು ನೀ, ನಿನ್ನಜ್ಜಿ, ನಿನ್ನ ತಾತ ಅನ್ನುವಷ್ಟು ಸಲಿಗೆ ಬೆಳೆದಿತ್ತು. ಒಂದು ದಿನ ಅಗಸ್ತ್ಯ ಆಫೀಸ್ಗೆ ಹೋಗದೆ ಆದ್ಯಳ ಪಕ್ಕ ಹಾಸ್ಪಿಟಲ್ನಲ್ಲೇ ಇರುತ್ತಿದ್ದ. ಇದಕ್ಕೆ ಮನೆಯವರ ಆಕ್ಷೇಪಣೆ ಇರಲಿಲ್ಲ. ಅಗಸ್ತ್ಯನ ಮನೆಯಿಂದಲೂ ಎಲ್ಲರೂ ಕಾಣಲು ಬರುತ್ತಿದ್ದರು. ಆದ್ಯ ಅವರೆಲ್ಲರ ಪ್ರೀತಿಯಿಂದ ಮೆಂಟಲಿ ಸ್ಟ್ರಾಂಗ್ ಆಗುತ್ತಿದ್ದಳು. ಅವರ ಮೂವರ ಊಟ ಎಲ್ಲ ಒಟ್ಟಿಗೆ ಆಗ್ತಿತ್ತು. ಆದರೆ ಆದ್ಯಳಿಗೆ ಊಟ ಜಗಿದು ತಿನ್ನಲು ಇನ್ನೂ ಡಾಕ್ಟರ್ಸ್ ಪರ್ಮಿಷನ್ ಕೊಟ್ಟಿರಲಿಲ್ಲ. ಕಾರಣ ಮುಖದ ಸ್ನಾಯುಗಳಿಗೆ ತೊಂದರೆ ಆಗಬಾರದೆಂದು. ಮುಖದ ಬ್ಯಾಂಡೇಜ್ಗಳು ಒಂದೊಂದಾಗಿ ತೆಗೆಯಲ್ಪಡುತ್ತಿದ್ದವು. ದಿನ ಕಳೆದಂತೆ ಅವಳು ಹುಷಾರಾದಂತೆಲ್ಲ ಗೆಳೆಯರಿಬ್ಬರಿಗೂ ಖುಷಿಯಾಗುತ್ತಿದ್ದರೂ ಒಂದೆಡೆ ಭಯವಾಗುತ್ತಿತ್ತು. ಅವಳೇನಾದರೂ ಕಣ್ಣಿನ ಬಗ್ಗೆ ಕೇಳಿದರೆ ಎಂದು. ಕಣ್ಣು ಕಳೆದುಕೊಂಡಿರುವುದು ಅವಳಿಗೆ ತಿಳಿದಿರಲಿಲ್ಲ. ಯಾಕೋ ಅವಳದನ್ನು ಕೇಳುತ್ತಿರಲಿಲ್ಲ. ಸರಿಸುಮಾರು 6ರಿಂದ 7 ತಿಂಗಳು ಹೀಗೇನೆ ಸರಿಯಿತು. ಅವಳನ್ನು ಅತಿ ಸೂಕ್ಷ್ಮವಾಗಿ ನೋಡಿಕೊಳ್ಳಬೇಕಾಗಿತ್ತು. ಹೀಗಾಗಿ ಮನೆಗಿಂತ ಹಾಸ್ಪಿಟಲ್ ವಾಸವೇ ಒಳಿತೆಂದು ನಿರ್ಧರಿಸಿದರು. ಎಲ್ಲ ಮುಗಿದ ಮೇಲೆ ಮುಖದ ಬ್ಯಾಂಡೇಜ್ ಪೂರ್ತಿ ತೆಗೆಯಲಾಯಿತು. 90ರಷ್ಟು ಅವಳು ಮೊದಲಿನ ಥರವೇ ಕಾಣುತ್ತಿದ್ದಳು. ಅಲ್ಲಲ್ಲಿ ಚಿಕ್ಕಪುಟ್ಟ ಸರ್ಜರಿಯ ಕಲೆ ಬಿಟ್ಟರೆ ಮುದ್ದುಗೊಂಬೆಯೇ ಆದ್ಯ. ಸೋಹನ್ ಸಂತಸಕ್ಕೆ ಪಾರವೇ ಇರಲಿಲ್ಲ. ಎಷ್ಟೋ ಬಾರಿ ಆಂಜನೇಯನನ್ನು ನೆನಪಿಸಿಕೊಂಡವನು ಅವನಿಗೇ ಗೊತ್ತು.
ಅಗಸ್ತ್ಯನಿಗೆ ಅದೆಷ್ಟು ಸಲ ನೋಡಿದನೋ ಅವಳನ್ನು ಅವನಿಗೇ ಗೊತ್ತಿಲ್ಲ. ಬಹುಶಃ ಅವನು ಅಷ್ಟು ಖುಷಿಯಾಗಿದ್ದಾನೆ ಅಂದರೆ ಅವನ ವರ್ತನೆಯಿಂದನೇ ಗೊತ್ತಾಗ್ತಿತ್ತು. ಕಡೆಗೆ ಸೋಹನ್ ಅದೆಷ್ಟು ಬಾರಿ ಅವಳನ್ನು ನೋಡ್ತೀಯೋ ದೃಷ್ಟಿ ಆಗುತ್ತೆ ಅಂತ ಕಿಚಾಯಿಸಿದ. ಬ್ಯಾಂಡೇಜ್ ತೆಗೆಯೋ ದಿನ ಅಂತ ಅಗಸ್ತ್ಯ ಸೋಹನ್ ಇಬ್ಬರ ಮನೆಯಿಂದಲೂ ಬಂದಿದ್ದರು. ಅವಳ ನೋಡಿ ಎಲ್ಲರೂ ಕೈ ಬೆರಳ ಮೂಗೇರಿಸಿಕೊಂಡಿದ್ದರು. ಈ ಗೊಂಬೆನ ನೋಡಿ ಮನೆಯವರೆಲ್ಲರೂ ಅಗಸ್ತ್ಯನ ಸೋಹನ್ನ ಕೊಂಡಾಡಿದ್ದಾರೆ. ಇವರಿಬ್ಬರು ಡಾಕ್ಟರ್ ಜೊತೆಗೂಡಿ ಆದ್ಯಳ will power ಎಂದು ಹೊಗಳಿ ಮೆಂಟಲಿ ಇನ್ನು ಸ್ಟ್ರಾಂಗ್ ಮಾಡಿದರು. ಕಲೆಗಳು ಪೂರ್ತಿಯಾಗಿ ಹೋಗಲು ಮುಖಕ್ಕೆ ಕ್ರೀಮ್ಗಳನ್ನು, ಕೆಲವು ಮೆಡಿಸಿನ್ಗಳನ್ನು ಬರೆದುಕೊಡ್ತೇನೆ. ಮನೆಗೆ ಕರೆದುಕೊಂಡು ಹೋಗಬಹುದು. ಇನ್ನು ಹಾಸ್ಪಿಟಲ್ ಇರಬೇಕಾದ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಪ್ರಿಕಾಷನ್ ತಗೊಳ್ಳೋ ಹಾಗೆ ನೀವು ಅರೇಂಜ್ ಮಾಡಿರು. ಹೋಮ್ ನರ್ಸ್ಗೆ ಹೇಳ್ತೀನಿ. ನೀವು ಇನ್ನು OPD ಬೇಸ್ನಲ್ಲಿ ಅಲ್ಲಿ ನನ್ನ ನೋಡಿ. ಚಿಕ್ಕ ಪುಟ್ಟ ಇಂಜೆಕ್ಷನ್ ಇರುತ್ತೆ. ಬೆಳಿಗ್ಗೆ ಬಂದರೆ ಮಧ್ಯಾಹ್ನ ಮನೆಗೆ ಕರೆದುಕೊಂಡು ಹೋಗಿ ಎಂದು ಅಷ್ಟುದ್ದ ವಿವರಣೆ ನೀಡಿದಾಗ ಎಲ್ಲರಿಂದಲೂ ಮನಪೂರ್ವಕವಾಗಿ ಧನ್ಯವಾದ ಅರ್ಪಿಸಿದರು ನರೇನ್ರವರಿಗೆ.
ಬೆಸ್ಟ್ ಆಫ್ ಲಕ್ ಆದ್ಯ ಎಂದು ಬೆನ್ನು ತಟ್ಟಿದರು ಡಾಕ್ಟರ್ ನರೇನ್. ಆದ್ಯ 7-8 ತಿಂಗಳ ಆಸ್ಪತ್ರೆಯ ವಾಸ ಮುಗಿಸಿದಳು. ಡಾಕ್ಟರ್ ಮನೆಗೆ ಕರೆದುಕೊಂಡು ಹೋಗಬಹುದು ಎಂದು ಮೊದಲೇ ಹೇಳಿದ್ದರು. ಅಗಸ್ತ್ಯ ಒಪ್ಪದೆ ಟ್ರೀಟ್ಮೆಂಟ್ ಪೂರ್ತಿಯಾಗದೆ ಮನೆಗೆ ಕರೆದುಕೊಂಡು ಹೋಗಲ್ಲ ಅಂತ ಹೇಳಿದ್ದ. ಅದರಿಂದ ಲಾಂಗ್ ಟೈಮ್ ಇದ್ದುದರಿಂದ ಹಾಸ್ಪಿಟಲ್ನ ಎಲ್ಲ ಸ್ಟಾಫ್ಗೂ ಪರಿಚಯ. ಎಲ್ಲರೂ ಬಂದು ಶುಭಾಶಯ ಹೇಳುವವರೇ. ಡಿಸ್ಚಾರ್ಜ್ ಆದಮೇಲೆ ಆದ್ಯನ ನಮ್ಮನೆಗೆ ಕರೆದುಕೊಂಡು ಹೋಗ್ತೀನಿ ಅಂದ ಸೋಹನ್. ಅಗಸ್ತ್ಯಗೆ ಕೋಪ ಬಂದು ಸರಿಯಾಗಿ ಚಿವಿಟಿದ. ಯಾರಿಗೂ ಕಾಣದಂತೆ ಅಮ್ಮ ಎಂದ ಸೋಹನ್. ಏನಾಯ್ತೋ? ದೊಡ್ಡ ಗಂಡು ಕೆಂಪಿರುವೆ ಕಚ್ಚಿತಮ್ಮ, ನಿಂದು ಯಾವಾಗಲೂ ಇದ್ದಿದೆ ಅಂತ ಮೊಟಕಿದರು ತಲೆಗೆ ಅವನಮ್ಮ. ಅಷ್ಟರಲ್ಲಿ ಶ್ರೀಕಂಠ ಪುರೋಹಿತರು ಆದ್ಯನ ನಮ್ಮನೆಗೆ ಕರೆದುಕೊಂಡು ಹೋಗುವುದಂತ ಘೋಷಿಸಿದರು. ಅಗಸ್ತ್ಯ ಹೆಂಗೆ ಅಂತ ಉಬ್ಬೇರಿಸಿದ ಸುಹಾನ್ಗೆ. ಅವನು ಬರೀ ಬಾಯಾಡಿಸಿ ಮ್ಯೂಟಲ್ಲಿ ಬೈದ ಅಗಸ್ತ್ಯನಿಗೆ. ಎಲ್ಲರೂ ಬೇಗ ಮನೆಗೆ ಹೋದರು. Welcome ready ಮಾಡೋಕೆ ಸೋಹನ್, ಅಗಸ್ತ್ಯ, ಆದ್ಯ ಬಿಟ್ಟು. ಅವ್ರು ಹೋದ್ಮೇಲೆ ಈ ಕಣ್ಣು ಪಟ್ಟಿ ತೆಗಿ ಬ್ರೋ ಎಂದಳು. ಗೆಳೆಯರಿಬ್ಬರ ಎದೆ ದಸಕ್ಕೆಂದಿತು. ಅದು ಪುಟ್ಟ ಇವಾಗ ತೆಗೆಯೋಂಗಿಲ್ಲ, ಇನ್ನೂ ಪ್ರೊಸೀಜರ್ ಕಂಪ್ಲೀಟ್ ಆಗಿಲ್ಲ, ಆದ ಮೇಲೆ ತೆಗಿತಾರೆ ಅಂದ ಸೋಹನ್ ತಡವರಿಸ್ತಾ ತಬ್ಬಿಬ್ಬಾಗಿ. ನಂಗೆ ಗೊತ್ತು ಎಲ್ಲ ಅಂದಳು ಆದ್ಯ. ಏನು ಗೊತ್ತು ನಿಂಗೆ? ಇಬ್ಬರು ಒಟ್ಟಿಗೆ ಭಯದಿಂದಲೇ. ಆಕ್ಸಿಡೆಂಟಲ್ಲಿ ನನ್ನ ಕಣ್ಣು ಹೋಗಿರುವುದಂತ ಬಿಕ್ಕಿದಳು. ಇವರಿಗೆ ಹೃದಯವೇ ದ್ರವಿಸಿದಂತಾಯಿತು ಅದನ್ನು ಕೇಳಿ. ಇಬ್ಬರು ಓಡಿ ಬಂದು ಒಟ್ಟಿಗೆ ಅಪ್ಪಿಕೊಂಡರು ಆದ್ಯನ ಒಮ್ಮೆಲೆ. ಅವಳಿಗೆ ಗೊತ್ತಾಗಿ ಅದೆಷ್ಟೋ ಮನದಲ್ಲಿ ನೋವು ತಿಂದಿರುವಳೆಂದು ತಿಳಿದು ಇಬ್ಬರಿಗೂ ಮನಸ್ಸಿಗೆ ತುಂಬ ವೇದನೆ ಆಯಿತು. ಪ್ಲೀಸ್ ಅಳ್ಬೇಡಮ್ಮ ಅಂತ ಅಗಸ್ತ್ಯ ನೋಡಿದರೆ ಅಳ್ಬೇಡ ಕಂದ ಅಂತ ಸೋಹನ್ ಅಂದ. ಸಾರಿ ಪುಟ್ಟ, ನಿಂಗೆ ಭಯ ಆಗುತ್ತೆ ಅಂತ ಇಷ್ಟು ದಿನ ಹೇಳಿರಲಿಲ್ಲ. ನಿಂಗೆ ಆದಷ್ಟು ಬೇಗ ಬೇರೆ ಕಣ್ಣು ಹಾಕಿಸ್ತೀವಿ, ವರಿ ಮಾಡಬೇಡ. ಡಾಕ್ಟರ್ ಸ್ವಲ್ಪ ಟೈಮ್ ಗ್ಯಾಪ್ ಕೊಡಿ ಅಂದಿದ್ದಕ್ಕೆ ಇವಾಗ ಮಾಡ್ತಾ ಇಲ್ಲ ಅಷ್ಟೇ, ಓಕೆ ಎಂದ ಅಗಸ್ತ್ಯ. ನನಗೆ ಯಾವ ಭಯನೂ ಇಲ್ಲ ನೀವಿಬ್ಬರು ಇರಬೇಕಾದ್ರೆ, ಆದರೆ ಮೊದಲನ ಕಣ್ಣು ಇಲ್ಲವಲ್ಲ ಅಂತ ಬೇಜಾರು. ಅಯ್ಯೋ ಅದೆಲ್ಲ ಸಮಸ್ಯೆನೇ ಅಲ್ಲ, ಎಷ್ಟೋ ಜನಕ್ಕೆ I transplant ಆಗಿಲ್ಲ, ಎಲ್ಲರೂ ನಿಂತರ ಕೂತ್ಕೊಳ್ತಾರಾ ಇಲ್ವಲ್ಲ, get up, cheer, be strong girl ನೀನು ಅಂದ ಸೋಹನ್. ಹ್ಞೂ ಬ್ರೋ ಅಂದಳು ನಸುನಗುತ್ತಾ. ಅಷ್ಟರಲ್ಲಿ ಹರ್ಷಿತಾ ಬಂದಳು. ಆದ್ಯ ನೋಡಿ ಖುಷಿಯಾದಳು. ಹೇಗಿದೆಯಾ ಆದ್ಯ? ಪರವಾಗಿಲ್ಲ ಅಕ್ಕ, ನೀವೇ ನೋಡ್ತಿದ್ದೀರಲ್ಲ ನಾನು ಹೇಗಿದ್ದೀನಿ, ನನಗೆ ಗೊತ್ತಾಗ್ತಾ ಇಲ್ಲ ಅಂದಳು ದುಃಖದಿಂದಲೇ. ಅವಳು ಭುಜ ಬಳಸಿ ಸಮಾಧಾನಿಸಿದಳು. ಅಕ್ಕ ಅಣ್ಣ ಎಲ್ಲಿ? ಅವನು USA ಹೋಗಿದ್ದಾನಲ್ವಾ, ಅಲ್ಲಿನ ಹಾಸ್ಪಿಟಲ್ ಅವರು ಒಂದು ವರ್ಷ ಇಲ್ಲೇ ಸರ್ವಿಸ್ ಮಾಡಿ ಅಂದಿದ್ದಾರಂತೆ, ಅದಕ್ಕೆ ಬಂದಿಲ್ಲ. ಸರಿ ಅಕ್ಕ ಎಂದಳು. ಹರ್ಷಿತಾ ಇಬ್ಬರಿಗೂ ಕೈ ಮುಗಿದಳು. ನೀವಿಲ್ಲದಿದ್ದರೆ ಇವತ್ತು ಆದ್ಯ ಇಷ್ಟು ಬೇಗ ಹುಷಾರಾಗ್ತಾ ಇರಲಿಲ್ಲ, ನಾ ಬಾರಿ ನಿಮಗೆ ಅಂದಳು ಬಿಕ್ಕುತ್ತಲೇ. ಅಯ್ಯೋ ಅಕ್ಕ ಯಾಕೆ ಬೇಜಾರು, ನೀವು ಎಷ್ಟು ಬ್ಯುಸಿ ಇದ್ದೀರಾ ಅಂತ ಗೊತ್ತು, ನಾವೇನೂ ಅಂದುಕೊಂಡಿಲ್ಲ. ಆಯಿತು ನಾನೀಗ ಮನೆಗೆ ಹೋಗಬೇಕು, ಮಗು ಬಿಟ್ಟು ಬಂದಿದ್ದೀನಿ, ಓಕೆ ಬಾಯ್ ಆದ್ಯ ಅಂತ ನೊಸಲಿಗೆ ಮುತ್ತಿಟ್ಟು ನಿನ್ನ ಅವರ ಮನೆಗೆ ನೋಡೋಕ್ಕೆ ಬರ್ತೀನಿ ಅಂತ ಹೇಳಿದರು. ನಂತರ ಅವರಿಬ್ಬರು ಆದ್ಯನ ಕರ್ಕೊಂಡು ಮನೆಗೆ ಹೊರಟರು, ಜೊತೆಗೆ ಹೋಮ್ ನರ್ಸ್ ಸಹ.
ಅಗಸ್ತ್ಯ ಮನೆಯಲ್ಲಿ ಆಗಲೇ ಸಂಭ್ರಮ ಮನೆ ಮಾಡಿತ್ತು. ಎಲ್ಲರೂ ಇವರನ್ನೇ ಕಾಯುತ್ತಿದ್ದರು. ಇವರುಗಳು ಇಳಿದು ಮನೆಯ ಮುಖ್ಯದ್ವಾರದ ಬಳಿ ನಿಂತರು. ಆದ್ಯಾಳನ್ನು ನಿಲ್ಲಿಸಿದರು ಮೊದಲೇ. ರೋಹಿಣಿ ಅವರು ಆರತಿ ಮಾಡ್ತೀನಮ್ಮ, ಒಂದು ನಿಮಿಷ ಅಲ್ಲೇ ಇರು ಅಂದರು. ಆವಾಗ ಆದ್ಯ ಕೈ ನೀಡಿ ಬ್ರೋ ಬಾ ಇಲ್ಲಿ ಎಂದಾಗ ಬಂದೆ ಎನ್ನುತ್ತಾ ಎಡಭಾಗದಲ್ಲಿ ಅವಳ ಎಡಗೈ ಹಿಡಿದು ನಿಂತ. ನಂತರ ಆದ್ಯ ಅಗಸ್ತ್ಯ ಬಾ ಎಂದಾಗ ಅವಳ ಬಲಭಾಗದಲ್ಲಿ ಬಲಕೈ ಹಿಡಿದು ನಿಂತ. ಆಂಟಿ ಆರತಿ ಇವಾಗ ಮಾಡಿ ಎನ್ನುತ್ತಾ ಮುದ್ದಾಗಿ ನಕ್ಕಳು. ಅವಳ ಮುದ್ದು ಮಾತಿಗೆ ಸೋತು ಕೆನ್ನೆ ಸವರಲು ಬಂದ ರೋಹಿಣಿ ಅವಳಿಗೆ ಎಲ್ಲಿ ನೋವು ಆಗುತ್ತಾ ಅಂತ ಹೆದರಿ ಹಿಂದಕ್ಕೆ ಕೈ ತೆಗೆದರು. ಮನೆಯವರು ಎಲ್ಲರೂ ಜೋರಾಗಿ ನಕ್ಕರು. ರೋಹಿಣಿಯ ಮುಖ ತುಸು ನಾಚಿಕೆಯಿಂದ ಕೆಂಪಾಗಿ ಬನ್ನಿ ಎಲ್ಲರೂ ಆರತಿ ಮಾಡೋಣ ಅಂದರು. ಎಲ್ಲರೂ ತಟ್ಟೆಗೆ ಕೈ ಹಿಡಿದು ಮೂವರಿಗೂ ಆರತಿ ಬೆಳಗಿದರು.